ನನ್ನ ಸಮಾನ ವಯಸ್ಕರಿಗೆ ಎಲ್ಲರಿಗೂ ಕೂಡ ನನ್ನ ಒಂದು ವಂದನೆ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಇವತ್ತು ಗುರುಪೌರ್ಣಮಿ. ಗುರುಪೌರ್ಣಮಿ ಅಂತಂದ್ರೆ ವ್ಯಾಸ ಜಯಂತಿ ಅಂತ ಕರೀತಾರೆ. ಆ, ಅಣ್ಣ ಅವ್ರು ಹೇಳ್ದಂಗೆ ಟೀಚರ್ಸ್ ಡೇ ಅಂತ ನಮ್ಗೆ ಅದು ಅದು ಚೆನ್ನಾಗಿ ಪರಿಚಯ ಇದೆ, ಆದ್ರೆ ಗುರುಪೌರ್ಣಮಿ ಪರಿಚಯ ತುಂಬಾ ಕಡಿಮೆ. ಟೀಚರ್ಸ್ ಡೇನ ಹೆಂಗೆ ರಾಧಾಕೃಷ್ಣನ್ ಅವರ ಜಯಂತಿನ ಟೀಚರ್ಸ್ ಡೇ ಅಂತ ಮಾಡ್ಕೊಂಡ್ ಬರ್ತೀವಿ, ಹಾಗೇನೆ ಹಿಂದಿನಿಂದ ಕೂಡ ನಮ್ಗೆ ಲಕ್ಷ ಲಕ್ಷ ವರ್ಷಗಳ ಇತಿಹಾಸ ಇದೆ. ಈ ಈ ಒಂದು ಇತಿಹಾಸದಲ್ಲಿ ನಮ್ಗೆ ಪರಂಪರಾಗತವಾಗಿ ಗುರು ಗುರುಕುಲಗಳು ಅಂತ ನಡ್ಕೊಂಡ್ ಬರ್ತಾ ಇತ್ತು. ಆ ಗುರುಕುಲಗಳಲ್ಲಿ ಈ ಆಷಾಢ ಶುದ್ಧ ಪೌರ್ಣಮಿ ದಿವಸ ಅಂದ್ರೆ ವ್ಯಾಸ ಭಗವಾನರು ಹುಟ್ಟಿದ ದಿನನ ಗುರು ಪೌರ್ಣಮಿ ಅಂತ ಹೇಳ್ಬಿಟ್ಟು ಆಚರಣೆ ಮಾಡಿ ಆಯಾ ಗುರುಕುಲಗಳಲ್ಲಿ ಅವರವರ ಗುರುಗಳನ್ನ ಆರಾಧನೆ ಮಾಡ್ತಕ್ಕಂಥದ್ದು ಮೊದಲಿನಿಂದ ಬಂದಿರತಕ್ಕಂಥ ಸಂಪ್ರದಾಯ. ಅಣ್ಣ ಅವ್ರು ಹೇಳ್ದಂಗೆ ಉಕಾರೋ ಅಂಧಕಾರಶ್ಚ ಆ, ಋಕಾರಶ್ಚ ಪ್ರಕಾಶಕಃ ಅಂತ ಹೇಳ್ಬಿಟ್ಟು ಅಂತ. ಅಂದ್ರೆ ಗುರು ಅಂತಂದ್ರೆ ಏನು ಅಂತಂದ್ರೆ ಅಜ್ಞಾನ ಅಂತಕ್ಕಂಥ ಕತ್ತಲನ್ನ ಹೋಗಲಾಡಿಸ್ತಕ್ಕಂಥವನು ಮತ್ತು ಸುಜ್ಞಾನ ಅಂತಕ್ಕಂಥ ಬೆಳಕನ್ನ ಬೀರ್ತಕ್ಕಂಥವನನ್ನ ಗುರು ಅಂತ ಕರೀತಾರೆ. ನೋಡಿ, ನಮ್ಗೆ ಲಘು ಗುರು ಗುರುತಿಸಿ ಗುರು ಚೆನ್ನಾಗಿ ಪರಿಚಯ ಇರುತ್ತೆ. ಲಘು ಅಂತಂದ್ರೆ ತುಂಬಾ ಹಗುರ ಅಂತ, ಗುರು ಅಂತಂದ್ರೆ ತುಂಬಾ ದೊಡ್ಡದು, ತುಂಬಾ ಶ್ರೇಷ್ಠವಾದ್ದು, ತುಂಬಾ ಭಾರವಾದ್ದು ಅಂತ. ನೋಡಿ, ಗುರುಗ್ರಹ ಅಂದ್ರೆ ತುಂಬಾ ದೊಡ್ಡದು. ನವಗ್ರಹಗಳಲ್ಲಿ ನಮ್ಗೆ ಗುರುಗ್ರಹ ಅಂದ್ರೆ ತುಂಬಾ ದೊಡ್ಡದು ಅಂತ ಹೇಳ್ತಾರೆ. ಗುರು ಅಂತಕ್ಕಂಥ ಒಂದು ಸ್ಥಾನ ಏನಿದೆ ಅದು ತುಂಬಾ ದೊಡ್ಡ ಸ್ಥಾನ ಮತ್ತು ತುಂಬಾ ಶ್ರೇಷ್ಠವಾದ ಸ್ಥಾನ ಮತ್ತು ತುಂಬಾ ಉತ್ಕೃಷ್ಟವಾಗಿರ್ತಕ್ಕಂಥ ಸ್ಥಾನ, ತುಂಬಾ ಭಾರವಾದ ಸ್ಥಾನನೂ ಕೂಡ. ನೋಡಿ, ಯದ್ಯದಾಚರತಿ ಶ್ರೇಷ್ಠ ತತ್ತ ದೇವೇತರೋ ಜನಾಃ ಅಂತ ಬಿಟ್ಟು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ. ಅಂದ್ರೆ ಶ್ರೇಷ್ಠವಾಗಿರ್ತಕ್ಕಂಥ ಅವ್ರು ಹ್ಯಾಗ್ ನಡೆದ್ರೆ ಅವ್ರನ್ನ ಅನುಸರಿಸ್ತಕ್ಕಂಥ ಅವರು ಅದೇ ತರನೇ ನಡ್ಕೊಂತಾರೆ. ಹಿರಿಯ ಕಂಚಾಳಿ ಮನೆ ಮಂದಿಗೆ ಅಂತ ಹೇಳ್ಬಿಟ್ಟು ಮನೆ ಹಿರಿಯ ಎಡ್ಡದಿಡ್ಡಿ ನಡ್ಕೊಂತ ಇದ್ರೆ, ಹೇಗಂದ್ರೆ ಹಂಗೆ ನಾವು ವ್ಯವಹಾರ ಮಾಡ್ತಾ ಇದ್ರೆ, ಏ ಬಿಡು ನಮ್ ತಂದೆನೇ ಮಾಡ್ತಾ ಇದ್ದಾನೆ, ನಮ್ ತಾತನೇ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಮಕ್ಕಳು ಮೊಮ್ಮಕ್ಕಳೆಲ್ಲ ಕೂಡ ಅದನ್ನೇ ರೂಢಿಸ್ಕೊಂತಾರೆ. ಹಂಗಾಗಿ ಏನಾಗುತ್ತೆ, ಗುರು ಆಗಿರ್ತಕ್ಕಂಥವ್ನಿಗೆ ತುಂಬಾ ಜವಾಬ್ದಾರಿಯಾಗಿರ್ತಕ್ಕಂಥ ಒಂದು ಸ್ಥಾನ ಇರುತ್ತೆ. ಆತ ಏನು ಅಂತಂದ್ರೆ ತನ್ನನ್ನು ತಾನು ಸಂಸ್ಕರಿಸ್ಕೋಬೇಕಾಗತ್ತೆ ಮತ್ತು ತಾನು ಒಂದು ಮಾರ್ಗನ ಹಿಂದೆ ತಮ್ಮ ತಮ್ಮ ಒಂದು ಹಿಂದೆ ಅನುಸರಿಸಿ ಬರ್ತಾ ಇರ್ತಕ್ಕಂಥವ್ರಿಗೆ, ಶಿಷ್ಯರಿಗೆ ಅಥವಾ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಬಿಟ್ಟು ಹೋಗ್ಬೇಕಾಗತ್ತೆ. ರನ್ನ ಯಶೋಧರ ಚರಿತ್ರೆಯಲ್ಲಿ ಹೇಳ್ತಾನೆ, ಬಸವನ ಹುಳುವಾಗಿ ಬೆಳ್ಳಿ ದಾರಿಯ ಕೊರದೆ ಅಂತ ಹೇಳ್ತಾರೆ. ಬಸವನ ಹುಳು ನಾವು ನೋಡಿರ್ತೀವಿ, ಮಳೆಗಾಲದಲ್ಲೆಲ್ಲ ಬರುತ್ತೆ, ಶಂಕದ ಹುಳು ಅಂತ ಕರೀತಾರೆ ನಾವು ಲೋಕಲ್ ಲ್ಯಾಂಗ್ವೇಜ್. ಅದು ನಡೆಯೋದು ತುಂಬಾ ನಿಧಾನ, ತುಂಬಾ ನಿಧಾನಕ್ಕೆ ಹೋಗುತ್ತೆ. ಆದ್ರೆ ಅದೇನ್ ಮಾಡುತ್ತೆ, ತಾನು ಹೋದ ದಾರಿಯನ್ನ ಬೇರೆಯವ್ರಿಗೆ ಬಿಟ್ಟು ಹೋಗುತ್ತೆ. ಅಂದ್ರೆ ಬೆಳ್ಳಿ ದಾರಿ, ಅದ್ರ ಹಿಂದೆ ಒಂದು ಎಳೆ ಬಿಟ್ಕೊಂಡು ಹೋಗುತ್ತೆ. ಅದ್ ಹೆಂಗೆ ಅಂತಂದ್ರೆ ಸೂರ್ಯನ ಬಿಸಿಲು ಬೀಳೋ ಅಷ್ಟೊತ್ತಿಗೆ ಒಳ್ಳೆ ಬೆಳ್ಳಿ ತರ ಪಳ ಪಳ ಹೊಳಿತಾ ಇರುತ್ತೆ. ಹಂಗೆ ನಮ್ಮ ಜೀವನ ಇರ್ಬೇಕು ಅಂತ ರನ್ನ ಹೇಳ್ತಾರೆ. ಬಸವನ ಹುಳುವಾಗಿ ಬೆಳ್ಳಿ ದಾರಿಯ ಕೊರೆದೆ ಅಂತ. ನಾವು ನಡೆಯೋದು ನಿಧಾನನೇ ಇರ್ಬೋದು, ನಾವೇನು ಜೋರಾಗಿ ಓಟ ಕೀಳ್ಬೇಕಾಗಿಲ್ಲ, ಸ್ಪೀಡಾಗಿ ಏನು ಓಡ್ಬೇಕಾದಿಲ್ಲ, ಅಥವಾ ಏನೋ ಒಂದು ಸಾಧಿಸ್ಬಿಟ್ಟು ಧಾವಂತ ಧಾವಂತವಾಗಿ ಏನೋ ನಾವೊಂದು ಜೀವನದಲ್ಲಿ ಏನೋ ಮುಂದೆ ಬಂದಿದ್ದೀವಿ ಅಥವಾ ಏನೋ ಶ್ರೇಷ್ಠರಾಗಿರ್ತೀವಿ ಆಗಿರ್ತಕ್ಕಂಥ ವ್ಯಕ್ತಿಗಳಾಗಿದ್ದೀವಿ ಅಂತ ತೋರ್ಸ್ಕೋಬೇಕಾದಿಲ್ಲ. ಆದ್ರೆ ನಮ್ಮ ನಡೆ ತುಂಬಾ ನಿಧಾನಗತಿಯಲ್ಲಿದ್ರು ಕೂಡ ಹೆಂಗೆ ಬಸವನ ಹುಳು ಬೆಳ್ಳಿ ದಾರಿಯನ್ನ ಕೊರ್ಕೊಂಡು ಹೋಗುತ್ತೆ, ಹಂಗೆ ನಮ್ಮದು ಅಂತ ಒಂದು ದಾರಿಯನ್ನ ಬಿಟ್ಟು ಹೋಗ್ಬೇಕು ಬೇರೆಯವ್ರಿಗೆ. ಆ ಇವ್ರು ನಡೆದಿರ್ತಕ್ಕಂಥ ದಾರಿನಪ್ಪ ಅಂದ್ರೆ ಇವರೊಂದು ಆದರ್ಶವಾಗಿರ್ತಕ್ಕಂಥ ಒಂದು ಮಾರ್ಗನ ಹಾಕಿ ಕೊಟ್ಟು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಅಂತ. ಇದು ಗುರುವಿನ ಒಂದು ಸ್ಥಾನ. ಗುರು ಅಂತಂದ್ರೆ ನಾವು ಯಾರೋ ಎಲ್ಲೋ ವ್ಯಕ್ತಿಗಳಿದ್ದಾರೆ ಅಂತ ಏನು ನಂಬಬೇಕಾಗಿದ್ದಿಲ್ಲ. ಏನು ಅಂತಂದ್ರೆ ಮನೆಯಲ್ಲಿರ್ತಕ್ಕಂಥ ತಂದೆನೂ ಗುರು, ತಾಯಿನೂ ಗುರು. ನಾವು ಕೇಳಿರ್ತೀವಿ ಏನು ಅಂತಂದ್ರೆ, ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು ಅಂತ ಹೇಳ್ಬಿಟ್ಟು ಅಂತ. ಅಂದ್ರೆ ತಾಯಿನೇ ಮೊದಲನೇ ಗುರು. ತಾಯಿ ಇವಾಗ ಮಕ್ಕಳು ಹೆಂಗೆ ಅಂತಂದ್ರೆ ನಾವು ಹೇಳಿದ್ದನ್ನ ಮಾಡಲ್ವಂತೆ, ನಾವು ಮಾಡಿದ್ದನ್ನ ಮಾಡ್ತಾರಂತೆ. ಅಂದ್ರೆ ಮಕ್ಕಳದ್ದು ಅದೊಂದು ಸ್ವಭಾವ, ಅವ್ರು ತುಂಬಾ ಅಬ್ಸರ್ವ್ ಮಾಡ್ತಾ ಇರ್ತಾರೆ, ನಾವ್ ಏನ್ ಮಾಡಿದ್ರೆ ಅದನ್ನ ಮಾಡ್ತಾರೆ. ಹಂಗಾಗಿ ತಂದೆ ತಾಯಿ ಆಗಿರ್ತಕ್ಕಂಥವ್ರಿಗೆ ತುಂಬಾ ಜವಾಬ್ದಾರಿ ಆಗಿರ್ತಕ್ಕಂಥ ಸ್ಥಾನ ಇರುತ್ತೆ. ಹಂಗೇನೆ ಮುಖ್ಯ ಶಿಕ್ಷಕರಿಗಿರ್ಬೋದು, ಅಥವಾ ಜೀವನದ ಇದು ಒಂದು ಸಮಾಜದಲ್ಲಿ ಒಂದು ಗಣ್ಯ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವ್ರು ಇರ್ಬೋದು, ಅವ್ರಿಗೆಲ್ಲ ಒಂದು ದೊಡ್ಡ ಜವಾಬ್ದಾರಿ ಸ್ಥಾನ ಇರುತ್ತೆ. ಅವ್ರು ಹೇಗೆ ನಡ್ಕೊಂತಾರೆ ಹಾಗೆ ಇತರೆ ಅವರೆಲ್ಲ ಅವರನ್ನ ಫಾಲೋ ಮಾಡ್ಕೊಂಡು ಬರ್ತಾರೆ. ಹಂಗಾಗಿ ಜನನಿನೇ ಮೊದಲನೇ ಗುರು. ಆಮೇಲೆ ಶ್ರೀರಾಮಚಂದ್ರ ಒಂದ್ ಮಾತು ಹೇಳ್ತಾನೆ ಲಕ್ಷ್ಮಣನ್ಗೆ. ಲಕ್ಷ್ಮಣ ಹೇಳ್ತಾನೆ, ಅಣ್ಣ ನೋಡು, ಲಂಕೆಯನ್ನ ಗೆದ್ದುಬಿಟ್ವಿ, ರಾವಣ ಸಂಹಾರ ಆಗೋಯ್ತು, ಆದ್ರೆ ಲಂಕೆ ಎಷ್ಟು ಅದ್ಭುತವಾಗಿದೆ ಅಂತ ಹೇಳ್ಬಿಟ್ಟು ಅಂತ, ಎಷ್ಟು ಸುವರ್ಣಮಯವಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆವಾಗ ರಾಮ ಲಕ್ಷ್ಮಣನ್ಗೆ ಹೇಳ್ತಾನೆ, ಅಪಿ ಸುವರ್ಣಮಯೀಂ ಲಂಕಾಂ ನಮೇ ಲಕ್ಷ್ಮಣ ರೋಚತೆ ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ಹೇಳ್ತಾನೆ ರಾಮ. ಅಂದ್ರೆ ಲಕ್ಷ್ಮಣ, ಇನ್ನಷ್ಟು ಬಂಗಾರದಿಂದ ತುಂಬಿಕೊಳ್ಳಿ ಬಿಡು ಲಂಕೆ, ನಮ್ಗೆ ಅದರಿಂದ ಆಗ್ಬೇಕಾಗಿರೋದೇನಿದೆ, ನನ್ನ ಹೆತ್ತ ತಾಯಿ ಮತ್ತು ನನ್ನ ಹೆತ್ತ ನೆಲ, ಇದಕ್ಕಿಂತ ಸ್ವರ್ಗ ತುಲ್ಯವಾಗಿರತಕ್ಕಂಥ ಭೂಮಿ ಅಥವಾ ವಸ್ತು ನಮ್ಮ ಪ್ರಪಂಚದಲ್ಲಿ ಇನ್ಯಾವುದೂ ಇಲ್ಲ ಅಂತ ಹೇಳ್ತಾರೆ ರಾಮಚಂದ್ರ. ಅಂದ್ರೆ ಏನು ಅಂತಂದ್ರೆ ನಮ್ಮ ಹೆತ್ತ ತಾಯಿ, ಹೆತ್ತ ತಾಯಿನೇ ನಮ್ಗೆ ಮೊದಲನೇ ಗುರು. ನಾವು ತಾಯಿನೇ ಗೌರವಿಸದೇ ಇದ್ದಿದ್ದು ನಾವು ಇನ್ನು ಎಲ್ಲಿ ಯಾರನ್ನ ಗೌರವಿಸಿ ಪ್ರಯೋಜನ ಏನಿದೆ? ಹಾಗಾಗಿ ಮೊಟ್ಟ ಮೊದಲನೇದಾಗಿ ನಮ್ಮ ಆ, ಮನೆಯಲ್ಲಿರ್ತಕ್ಕಂಥ ತಂದೆ ತಾಯಿನ ಗುರು ಸಮಾನವಾಗಿ ನಾವು ಗೌರವಿಸಿ ಪ್ರೀತಿಸಿ ಅವರ ಸೇವೆ ಮಾಡತಕ್ಕಂಥ ಒಂದು ಮನೋಭಾವನ್ನ ಬೆಳೆಸ್ಕೋಬೇಕು. ಎರಡನೇ ಮನೋಭಾವ ಏನು ಅಂತಂದ್ರೆ ಸ್ವರ್ಗಾದಪಿ ಗರೀಯಸಿ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ನೋಡಿ, ನಮ್ದು ಬರ್ತಾ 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 ಏನಾಗ್ತಾ ಇದೆ ಅಂದ್ರೆ ಮೊದಲಿನಿಂದಾನು ಕೂಡ ನಮ್ದು ಭಾರತ ವಿಶ್ವಗುರು ಅಂತ. ಅಲೆಕ್ಸಾಂಡರ್ ಕಾಲದಿಂದಲೂ ಕೂಡ, ಅರಿಸ್ಟಾಟಲ್ ಕಾಲದಿಂದಲೂ ಕೂಡ ತಗೊಂಡ್ರು ಕೂಡ ಅಲೆಕ್ಸಾಂಡರು ಭಾರತಕ್ಕೆ ದಂಡಯಾತ್ರೆ ಬರ್ತಾ ಇದ್ರಂತೆ. ದಂಡಯಾತ್ರೆ ಬರ್ತಾ ಇದ್ರೆ ಅವರ ಗುರುಗಳು ಅರಿಸ್ಟಾಟಲ್ ಮಹಾಶಯರು. ಅವರು ಕರೆದು ಕೇಳಿದ್ರಂತೆ, ಏನಪ್ಪಾ ನೀನು ಪೌರ್ವಾತ್ಯ ದೇಶಗಳಿಗೆ ದಂಡಯಾತ್ರೆ ಹೋಗ್ತಾ ಇದೀಯಾ ಅಂತ. ಹೌದು ಗುರುಗಳೇ, ನಾನು ದಂಡಯಾತ್ರೆ ಹೋಗ್ತಾ ಇದ್ದೀನಿ, ನಿನ್ಗೇನ ಗಿಫ್ಟ್ ತರಬೇಕಾ, ಬಳುವಳಿ ತರಬೇಕಾ ಅಂತ ಕೇಳಿದ್ರಂತೆ. ಏನಿಲ್ಲ, ಅಲ್ಲಿ ಭಗವದ್ಗೀತೆ ಅಂತ ಒಂದು ಪುಸ್ತಕ ಇದೆಯಂತೆ, ಆ ಪುಸ್ತಕ ಮತ್ತು ಒಂದು ಬಾಟಲ್ನಲ್ಲಿ ಗಂಗಾ ಜಲನ ತಂದುಕೊಡು ನನಗೆ ಅಂತ ಕೇಳಿದ್ರಂತೆ. ಅಂದ್ರೆ ಪೌರ್ವಾತ್ಯ ದೇಶಗಳು ಲಕ್ಷಾಂತರ ಕಾಲದಿಂದನೂ ಕೂಡ ವಿಶ್ವಗುರು ಆಗಿದೆ.
ನಳಂದ, ಆಮೇಲೆ ತಕ್ಷಶಿಲ, ಇವೆಲ್ಲ ಕೂಡ ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳಾಗಿತ್ತು. ಹಾಗಾಗಿ ನಾವು ಮೊದಲಿಂದನೂ ಕೂಡ ವಿಶ್ವಗುರುವೇ. ಆದ್ರೆ ನಮ್ಗೆ ಏನಾಗಿತ್ತು ಅಂದ್ರೆ ತಾತ್ಕಾಲಿಕವಾಗಿರ್ತಕ್ಕಂಥ ಕೆಲವು ಅಜ್ಞಾನದ ನಿದ್ರೆನಲ್ಲಿ ನಾವು ಮಲಗ್ಬಿಟ್ಟು ಈ ನಾವು ವಿಶ್ವಗುರು ಅಂತಕ್ಕಂಥದ್ದನ್ನ ನಾವು ಮರೆತು ಬಿಟ್ಟಿದ್ವಿ. ಇತ್ತೀಚೆಗೆ ಮತ್ತೆ ಜಾಗೃತರಾಗ್ತಾ ಇದೀವಿ, ನಾವೆಲ್ಲ ಕೂಡ ಎಚ್ಚೆತ್ಕೊಂತಾ ಇದೀವಿ. ಹಾಗಾಗಿ ಮತ್ತೆ ಭಾರತ ಮತ್ತೆ ದಾಪ್ಕಾಲ ಆಗ್ತಾ ಇದೆ ವಿಶ್ವಗುರು ಆಗತಕ್ಕಂತ ಒಂದು ಇದರಲ್ಲಿ. ಅಂದ್ರೆ ತಾನು ವಿಶ್ವಗುರುನೇ, ಆದ್ರೆ ಅದನ್ನ ಪ್ರದರ್ಶಿಸೋದ್ರಲ್ಲಿ ಅದು ವಿಫಲ ಆಗ್ತಾ ಇತ್ತು. ಈಗ ನಾವು ಮತ್ತೆ ಅದನ್ನ ತೋರ್ಕೊಂತಾ ಇದೀವಿ, ನಾವು ವಿಶ್ವಗುರು ಅಂತ ಹೇಳ್ಬಿಟ್ಟು. ಶಾಂತಿ ಪಾಠನ ಕಲಿಸಿದವ್ರು ನಾವು, ಸೊನ್ನೆಯನ್ನ ಕಲಿಸ್ಕೊಟ್ಟವ್ರು ನಾವು, ಪಾಯಿಂಟ್ ಅನ್ನ ಕಲಿಸ್ಕೊಟ್ಟವ್ರು ನಾವು, ಅಂದ್ರೆ ಒಂದು ಬಿಂದು ಬಿಂದು ಮಾತ್ರ ಅನ್ನ ಪೈ ಕ್ಯಾಲ್ಕುಲೇಷನ್ ಅನ್ನ ಮಾಡ್ಕೊಟ್ಟವ್ರು ನಾವು, ಆಯುರ್ವೇದ ಕಲಿಸಿದವ್ರು ನಾವು, ಆಮೇಲಿಂದ ಯೋಗ ಕಲಿಸಿದವ್ರು ನಾವು. ನೋಡಿ, ಯೋಗ ಅಂತಂದ್ರೆ ಯುಜ್ಜು ಧಾತುವಿನಿಂದ ಬಂದಿದೆ. ಏನ್ ಯುಜ್ಜು? ಯುಜ್ಜು ಅಂದ್ರೆ ಸೇರ್ಸೋದು ಅಂತ. ಯಾವ್ದನ್ನ ಸೇರ್ಸೋದು? ನಾವ್ ಇಷ್ಟು ದಿವಸ ಏನ್ ತಿಳ್ಕೊಂಡ್ಬಿಟ್ಟಿದೀವಿ ಅಂದ್ರೆ ಮನಸ್ಸು ಶರೀರ ಬೇರೆ ಬೇರೆ ಅಂತ ತಿಳ್ಕೊಂಡಿದೀವಿ. ಆದ್ರೆ ಶರೀರ ಮನಸ್ಸುಗಳು ಒಂದಾದ್ರೇನೆ ನಮ್ಮ ಒಂದು ಜೀವನ ಕರೆಕ್ಟ್ ಆಗಿ ನಡೆಯೋದಕ್ಕೆ ಸಾಧ್ಯ ಆಗೋದು. ಅದನ್ನ ಕಲಿಸ್ಕೊಟ್ಟವರು ಪತಂಜಲಿ ಮಹರ್ಷಿಗಳು. ಪತ ಅಂಜಲಿ ಅಂತ. ಪತ ಅಂಜಲಿ ಅಂದ್ರೆ ಏನು, ಯಾಕೆ ಅವರಿಗೆ ಪತಂಜಲಿ ಅಂತಕ್ಕಂಥ ಹೆಸರು ಬಂತು ಅಂತಂದ್ರೆ, ಮಹಾವಿಷ್ಣು ಒಂದ್ಸಲಿ ಆದಿಶೇಷನ ಮೇಲೆ ಮಲಗಿ ಯೋಗ ನಿದ್ರೆಯಲ್ಲಿ ಇದ್ದಂತೆ. ಆ ಯೋಗ ನಿದ್ರೆನಲ್ಲಿ ಶಿವಾಯ ವಿಷ್ಣು ರೂಪಾಯ ಶಿವರೂಪಾಯ ವಿಷ್ಣುವೇ ಅಂತ ಅವರು ಒಂದೇ ನಾಣ್ಯದ ಎರಡು ಮುಖ ಇದ್ದಂಗೆ. ಮಹಾವಿಷ್ಣು ಏನ್ ಮಾಡ್ತಾ ಇದ್ದಂತೆ, ಆನಂದ ತಾಂಡವನ್ನ ಆ ಧ್ಯಾನಿಸ್ತಾ ಇದ್ದಂತೆ. ಶಿವನ ಆನಂದ ತಾಂಡವ ಹೇಗಿರುತ್ತೆ ಅಂತ ಧ್ಯಾನಿಸ್ತಾ ಇರ್ಬೇಕಾಗಿದ್ರೆ ಇದ್ದಕ್ಕಿದ್ದಂಗೆ ಅವನ ಶರೀರ ಭಾರ ಆಗ್ತಾ ಹೋಯ್ತಂತೆ. ಆದಿಶೇಷ ಕೇಳದಂತೆ, ಸಹಸ್ರ ಹೆಡೆಯ ಆದಿಶೇಷ, ನೀವು ಇಷ್ಟೊತ್ತು ಪ್ರೇಯರ್ನಲ್ಲಿ ಮಾಡಿದ್ರಿ ಪತಂಜಲಿಗಳಿಗೆ ಸಾವಿರ ಹೆಡೆ ಇದೆ ಅಂತ, ಅಂದ್ರೆ ಸಾವಿರ ಒಂದು ತಲೆಗಳಿವೆ ಅಂತ ಹೇಳ್ಬಿಟ್ಟು ಅಂತ, ಅಂದ್ರೆ ಸಾವಿರ ವಿಧದಲ್ಲಿ ಯೋಚಿಸ್ತಕ್ಕಂಥ ಒಂದು ಟ್ಯಾಲೆಂಟ್ ಅವ್ರಿಗೆ ಹೊಂದಿತ್ತು. ಆವಾಗ ಆ ಸಹಸ್ರ ಹೆಡೆಯ ಆದಿಶೇಷ ಮಹಾವಿಷ್ಣುವನ್ನ ಕೇಳದಂತೆ, ಸ್ವಾಮಿ ಯಾಕೆ ಇದ್ದಕ್ಕಿದ್ದಂಗೆ ಇಷ್ಟೊಂದು ಭಾರ ಆಗ್ಬಿಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅಂತ. ಆವಾಗ ಮಹಾವಿಷ್ಣು ಹೇಳದಂತೆ, ನಾನು ಶಿವನ ಆನಂದ ತಾಂಡವನ್ನ ಧ್ಯಾನಿಸ್ತಾ ಇದ್ದೀನಪ್ಪ ಅಂತ ಹೇಳ್ಬಿಟ್ಟು. ಆ ಆನಂದ ನನಗ್ ಬೇಡವಾ, ನನಗೂ ಆನಂದನ ಕೊಡ್ಬೇಕು ತಾನೇ, ನೀವು ಒಬ್ಬರೇ ಅನುಭವಿಸ್ಬಿಟ್ರೆ ಹೇಗೆ ಅಂತ ಹೇಳ್ಬಿಟ್ಟು ಅಂತ. ನೀನ್ ಇಲ್ಲಿ ಅನುಭವಿಸೋದಕ್ಕಾಗೋದಿಲ್ಲ. ಚಿತ್ಸಭಾ ಅಂತ ಇದೆ ತಮಿಳುನಾಡಲ್ಲಿ, ಭಾರತ ದೇಶ ಪುಣ್ಯಭೂಮಿ, ಅದರಲ್ಲಿ ತಮಿಳುನಾಡು ಅಂತಕ್ಕಂಥ ದ್ರವಿಡ ದೇಶದಲ್ಲಿ ಚಿತ್ಸಭಾ ಅಂತಿದೆ, ನಟರಾಜ ಸ್ವಾಮಿಯ ಒಂದು ಸಭೆ. ಅಲ್ಲಿಗೆ ನೀನು ಹೋದ್ರೆ ನೀನು ಆನಂದ ತಾಂಡವನ್ನ ನೋಡ್ಬೋದು, ಹೋಗು ಅಂತ ಹೇಳ್ಬಿಟ್ಟು ಅವನನ್ನ ಚಿಕ್ಕ ಒಂದು ಹಾವಿನ ಮರಿಯನ್ನಾಗಿ ಮಾಡಿ ಅದನ್ನ ಆಕಾಶದಿಂದ ಕೆಳಗೆ ಬಿಟ್ಬಿಟ್ನಂತೆ ಮಹಾವಿಷ್ಣು. ಭೂಲೋಕದಲ್ಲಿ ಆ ಗುಣಜ್ಞ ಅಂತಕ್ಕಂಥ ಮಹರ್ಷಿ, ಆ ಮಹರ್ಷಿ ದಂಪತಿಗಳಿಗೆ ಮಕ್ಕಳಿರೋದಿಲ್ಲ. ಅವರು ಸುಮಾರು ದಿವಸದಿಂದ ದೇವರನ್ನ ಪ್ರಾರ್ಥನೆ ಮಾಡ್ಕೊಂತ ಇರ್ತಾರೆ. ಆ ಒಂದು ಸರಯೂ ನದಿ ತೀರದಲ್ಲಿ, ಅಯೋಧ್ಯೆ ವಾಸಿಗಳಾಗಿರ್ತಾರೆ ಅವರು, ಸರಯೂ ನದಿ ತೀರದಲ್ಲಿ ಬಂದು ಅವರು ಬೆಳಗ್ಗೆ ಸಂಧ್ಯಾ ವಂದನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಋಷಿಗಳು ಅರ್ಘ್ಯ ಕೊಡಬೇಕು ಅಂತ ಅಂಜಲಿ ಪುಟಸ್ಥರಾಗಿ ಆ ಅರ್ಘ್ಯನ ತಗೊಂಡು ಸೂರ್ಯನಿಗೆ ಬಿಡಬೇಕು ಅಂತ ಇದ್ ಮಾಡ್ತಾ ಇದ್ರೆ ಆ ಅವರ ಕೈಗೆ ಆ ಹಾವು ಬಂದು ಬೀಳುತ್ತೆ, ಅಂದ್ರೆ ಪುಟಾಣಿ ಹಾವು ಬಂದು ಬೀಳುತ್ತೆ. ಅವ್ರಿಗೆ ಗಾಬರಿ ಆಗತ್ತೆ, ಇದೇನು ನಾನು ಅಂಜಲಿ ಕೊಡ್ತಾ ಇದ್ರೆ ಇದ್ರೊಳಗೆ ನಾ ಒಂದು ಹಾವಿನ ಮರಿ ಬಿದ್ಬಿಡ್ತಲ್ಲ ಅಂತ. ಆವಾಗ ಅಶರೀರ ವಾಣಿ ಆಯ್ತಂತೆ, ಈತ ಆದಿಶೇಷನ ಅಂಶ, ಈತನನ್ನ ನೀನು ಮಗನಂತೆ ಬೆಳೆಸು, ನಿಮ್ಗೆ ಒಳ್ಳೇದಾಗತ್ತೆ ಅಂತ ಹೇಳ್ಬಿಟ್ಟು ಅಂದ್ರು. ಆವಾಗ ಆದಿಶೇಷ ಅಂದ್ರೆ ಆ ಸರ್ಪದ ಆಕಾರದಲ್ಲಿರ್ತಕ್ಕಂಥ ಆ ಸರ್ಪ ಅದು ಮಗುವಿನ ಆಕಾರ ತಾಳ್ತಂತೆ. ಆವಾಗ ಆ ಗುಣಜ್ಞ ಮಹರ್ಷಿಗಳು ಆ ದಂಪತಿಗಳು ತಗೊಂಬಂದು ಮನೆಯಲ್ಲಿ ಅದನ್ನ ಬೆಳೆಸಿದ್ರಂತೆ. ಪತ ಅಂಜಲಿ, ಅವ್ರ ಅಂಜಲಿ ಕೊಡುತ್ತಾ ಇರ್ಬೇಕಾಗಿದ್ರೆ ಆಕಾಶದಿಂದ ಅವ್ರ ಕೈಗೆ ಬಿದ್ದಿದ್ರಿಂದ ಅವ್ರಿಗೆ ಪತಂಜಲಿ ಅಂತಕ್ಕಂಥ ಮಹರ್ಷಿಗಳು ಅಂತ ಹೆಸರನ್ನ ನಾಮಕರಣ ಮಾಡಿದ್ರಂತೆ. ಆವತ್ತಿಂದ ಪತಂಜಲಿ ಪತಂಜಲಿ ಅಂತಕ್ಕಂಥ ಒಂದು ಹೆಸರು ಬಂತಂತೆ. ಇವರು ಯೋಗ ಗುರುಗಳು. ಅಷ್ಟಾಂಗ ಯೋಗಕ್ಕೆ ಮತ್ತು ಯೋಗ ಸಾಧನೆಗೆ, ಸಮಾಧಿಗೆ, ಧ್ಯಾನ ಸಮಾಧಿಗೆ ಇವಕ್ಕೆಲ್ಲ ಕೂಡ ಇವರು ಗುರುಗಳು ತ್ರೇತಾಯುಗದವರು. ಆದ್ರೆ ನಮ್ಮಲ್ಲಿ ಏನ್ ಮಾಡಿದ್ದಾರೆ ಅಂತಂದ್ರೆ, ನಮ್ಮ ಹಿಸ್ಟಾರಿಕಲ್ ಇವರಲ್ಲಿ ಏನು ನಮ್ಮ ಇತಿಹಾಸಕಾರರು ಏನ್ ಮಾಡ್ತಾರೆ, ಅದನ್ನ ತಗೊಂಬಂದ್ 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 ಏನನ್ನ ತಗೊಂಬಂದು ಅವ್ರನ್ನ ಏನ್ ಮಾಡ್ಬೇಕು, ಎರಡ್ ಸಾವಿರ ವರ್ಷಗಳ ಇತಿಹಾಸಕ್ಕೆ ನಿಲ್ಲಿಸ್ಬೇಕು. ನಮ್ದು ಯಾವುದೇ ನಮ್ಮ ಹಿಂದೂ ಇದನ್ನ ನೀವು ಇತಿಹಾಸಕ್ಕೆ ತೆಗೆದುಕೊಂಡು ಹೋದ್ರೆ ಏನ್ ಮಾಡ್ತಾರೆ ಅಂದ್ರೆ, ಅವರೆಲ್ಲ ಎರಡ್ ಸಾವಿರ ವರ್ಷಗಳು ವೇದಗಳಾಗಿರ್ಬೋದು, ಉಪನಿಷತ್ತುಗಳಾಗಿರ್ಬೋದು, ಎರಡ್ ಸಾವಿರ ವರ್ಷಗಳ ಹತ್ರ ಹತ್ರಕ್ಕೆ ತಗೊಂಬಂದು ನಿಲ್ಲಿಸ್ಬಿಡ್ತಾರೆ. ಯಾಕೆ ಅಂತಂದ್ರೆ ನಮ್ದು ಸನಾತನ ಧರ್ಮ, ಇದು ಲಕ್ಷಾಂತರ ವರ್ಷಗಳ ಇತಿಹಾಸ ಇರ್ತಕ್ಕಂಥದ್ದು. ಅದನ್ನ ಹೇಳಿಬಿಟ್ರೆ ಏನಾಗುತ್ತೆ ಅಂದ್ರೆ ಬೇರೆಯವ್ರಿಗೆ ತಮ್ಮ ಧರ್ಮ ಕೀಳು ಅಥವಾ ಕನಿಷ್ಠ, ಇವ್ರ ಧರ್ಮ ಶ್ರೇಷ್ಠ ಅಂತಕ್ಕಂಥ ಭಾವನೆ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನ ತಗೊಂಬಂದು ಅಟ್ ಎನಿ ಕಾಸ್ಟ್ ಅವರು ಎರಡ್ ಸಾವಿರ ವರ್ಷಗಳ ಇತಿಹಾಸದಲ್ಲಿ ಸುತ್ತಬೇಕು, ಆ ತರ ಮಾಡಿರ್ತಾರೆ. ಆದ್ರೆ ಪತಂಜಲಿ ಮಹರ್ಷಿಗಳು ತ್ರೇತಾಯುಗದವರು ಆ ಯೋಗ ಸ ಇದನ್ನ ಬರೀತಾರೆ. ಮತ್ತೆ ಪಾಣಿನಿ ಅಂತಕ್ಕಂಥವ್ರು ಗ್ರಾಮರ್ನ ಬರೆದಿರ್ತಾರೆ, ಸಂಸ್ಕೃತದಲ್ಲಿ ವ್ಯಾಕರಣ ಬರೆದಿರ್ತಾರೆ. ಆ ವ್ಯಾಕರಣಕ್ಕೆ ಇವರು ಭಾಷ್ಯನ ಬರೀತಾರೆ, ಅದನ್ನ ಮಹದ್ಭಾಷ್ಯ ಅಂತ ಕರೀತಾರೆ. ಅಂದ್ರೆ ಅದಕ್ಕೆ ತುಂಬಾ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಸ್ಥಾನ ಇದೆ. ಒಂದು ವ್ಯಾಕರಣ ಶಾಸ್ತ್ರದಲ್ಲಿ ತಗೋಬಹುದು ಅಥವಾ ಯೋಗ ಶಾಸ್ತ್ರದಲ್ಲಿ ತಗೋಬಹುದು. ಪತಂಜಲಿ ಮಹರ್ಷಿಗಳು ತುಂಬಾ ಅದ್ಭುತವಾಗಿರ್ತಕ್ಕಂಥ ಒಂದು ವ್ಯಕ್ತಿತ್ವವನ್ನ ಹೊಂದಿರತಕ್ಕಂಥವ್ರು. ನೋಡಿ, ಅವ್ರು ಎಷ್ಟು ಈಸಿಯಾಗಿ ಹೇಳ್ತಾರೆ ಅಂದ್ರೆ, ಸಮಾಧಿ ಅಂತಂದ್ರೆ ಎಷ್ಟು ಈಸಿಯಾಗಿ ಹೇಳ್ತಾರೆ ಅಂದ್ರೆ, ಸಮಾಧಿ ಅಂದ್ರೆ ಎಲ್ಲರೂ ಏನ್ ತಿಳ್ಕೊಂತಾರೆ ಅಂದ್ರೆ ಬೇರೆ ಏನೇನೋ ಅಂತ ತಿಳ್ಕೊಂತಾರೆ. ಆದ್ರೆ ಮನಸ್ಸು ಸಮಾಧಿ ಏನು, ಆ ಪೂಜಾ ಕೋಟಿ ಸಮಂ ಸ್ತೋತ್ರಂ, ಸ್ತೋತ್ರ ಕೋಟಿ ಸಮಂ ಜಪಂ, ಜಪಕೋಟಿ ಸಮಂ ಧ್ಯಾನಂ, ಧ್ಯಾನ ಕೋಟಿರ್ ಮನೋಲಯ ಅಂತ ಹೇಳ್ಬಿಟ್ಟು ಅಂತ. ನಾವೆಲ್ಲ ಮಾಡ್ತಕ್ಕಂಥ ಸಾಧನೆನೂ ಏನಪ್ಪಾ ಅಂತಂದ್ರೆ ಮನಸ್ಸನ್ನ ಝೀರೋ ಸ್ಟೇಟ್ ಸ್ಟೇಟಿಗೆ ತಗೊಂಬರೋದು. ಮನಸ್ಸು ಸಂಕಲ್ಪ ವಿಕಲ್ಪ ಅನ್ನೋ ಅಲೆಗಳಲ್ಲಿ ಈಗ ಹೊಯ್ದಾಡ್ತಾ ಇರುತ್ತೆ. ಈ ಹೊಯ್ದಾಡ್ತಾ ಇರ್ತಕ್ಕಂಥ ಮನಸ್ಸನ್ನ ಸ್ಟ್ಯಾಗ್ನೆಂಟ್ ಮಾಡ್ಬಿಟ್ರೆ ಅದನ್ನೇ ಸಮಾಧಿ ಅಂತ ಕರೀತಾರೆ. ಈ ಸಮಾಧಿ ಹೇಗೆ ಸಿದ್ಧಿಸುತ್ತೆ? ಅದಕ್ಕೆ ಅಷ್ಟಾಂಗ ಯೋಗ, ಯಮ ನಿಯಮ ಆಸನ ಧ್ಯಾನ ಪ್ರಾಣಾಯಾಮ ಪ್ರತ್ಯಾಹಾರ, ಇದು ಈ ತರ ಎಲ್ಲ ಒಂದು ಅಷ್ಟಾಂಗ ಯೋಗನ ಅವರು ಬೋಧಿಸ್ತಾರೆ. ಇದೆಲ್ಲ ತುಂಬಾ ಕಷ್ಟ ಕಷ್ಟತರವಾಗಿರ್ತಕ್ಕಂಥದ್ದು. ಆದ್ರೆ ಅವರು ತುಂಬಾ ಈಸಿ ಮೆಥಡ್ ಒಂದು ಕೊಡ್ತಾರೆ. ಏನು ಅಂತಂದ್ರೆ, ಎಲ್ಲಿ ನಮ್ಗೆ ತುಂಬಾ ಪ್ರೀತಿ ಇರುತ್ತೆ, ಯಾವ ವಸ್ತು ಮೇಲೆ ಹೆಚ್ಚು ಪ್ರೀತಿ ಇರುತ್ತೆ, ನಮ್ಗೆ ಗೊತ್ತಿಲ್ದಿರಾನೆ ಮನಸ್ಸು ಅಲ್ಲಿ ಸಮಾಧಿ ಆಗ್ಬಿಡುತ್ತೆ. ನೋಡಿ, ಅಶೋಕವನದಲ್ಲಿ ಸೀತೆ ರಾಮನ ಕುರಿತು ಚಿಂತನೆ ಮಾಡ್ತಾ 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 ಎಷ್ಟೋ ಸರಿ ಸಮಾಧಿ ಈ ಸ್ಥಿತಿಗೆ ಹೊರಟ್ಬಿಡೋರಂತೆ. ಅಂದ್ರೆ ಆಕೆನೂ ಕೂಡ ಒಬ್ಬ ಯೋಗ ಪಟು. ಅಂದ್ರೆ ಇಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಯಾರನ್ನ ಯಾವ ವಸ್ತುನ ನಾವು ಹೆಚ್ಚು ಪ್ರೀತಿ ಮಾಡ್ತಾ ಇದ್ರೆ ನಮ್ಮ ಮನಸ್ಸು ಅಯಾಚಿತವಾಗಿ ಅಲ್ಲಿ ಬಂದು ನಿಂತು ಬಿಡುತ್ತೆ. ನಾವು ಯೋಚನೆ ಮಾಡದೇ ಇದ್ರು ಕೂಡ ಆ ಮನಸ್ಸು ಅಲ್ಲಿ ನಿಂತ್ಕೊಂಡ್ಬಿಡುತ್ತೆ, ಅಂದ್ರೆ ಸ್ಟ್ಯಾಗ್ನೆಂಟ್ ಆಗ್ಬಿಡುತ್ತೆ. ಹಂಗೆ ಅದಕ್ಕೆ ಏನ್ ಹೇಳ್ತಾರೆ ಅಂದ್ರೆ, ಪೂಜಾ ಕೋಟಿ ಸಮಂ ಸ್ತೋತ್ರ. ನೀನು ಒಂದು ಕೋಟಿ ಪೂಜೆ ಮಾಡೋದಕ್ಕೆ ಒಂದು ಸ್ತೋತ್ರ ಮಾಡೋದು ಸಮಾನ. ಯಾಕಂದ್ರೆ ಸ್ತೋತ್ರ ಮಾಡುವಾಗ ಮನಸ್ಸು ಒಂದ್ ಕಡೆ ನಿಲ್ಲುತ್ತೆ. ಸ್ತೋತ್ರ ಕೋಟಿ ಸಮಂ ಧ್ಯಾ ಸ್ತೋತ್ರ ಕೋಟಿ ಸಮಂ ಜಪಂ. ಜಪ ಏನ್ ಮಾಡೋ ಮಾಡುವಾಗ ಏನಾಗುತ್ತೆ, ಇನ್ ಸ್ವಲ್ಪ ಜಪ ಯಜ್ಞ ಅಂತಕ್ಕಂಥದ್ದು ನಡೆಯುತ್ತೆ, ಮನಸ್ಸು ಸ್ಟ್ಯಾಗ್ನೆಂಟ್ ಆಗುತ್ತೆ. ಜಪಕೋಟಿ ಸಮಂ ಧ್ಯಾನಂ. ಧ್ಯಾನ ಅಂತಂದ್ರೆ ಒಂದೇ ಸಮವಾಗಿ ನಾವು ಚಿಂತನೆ ಮಾಡ್ತಾ ಇದ್ದಾಗ ಏನಾಗುತ್ತೆ, ಮನಸ್ಸು ಇನ್ನಷ್ಟು ಸಮಾಧಿ ಸ್ಥಿತಿಗೆ ಬರೋದಕ್ಕೆ ಪ್ರಯತ್ನ ಪಡುತ್ತದೆ. ಅಂದ್ರೆ ಅದಕ್ಕೊಂದು ಅನುಕೂಲತೆ ಅನ್ನೋದು ಸಿದ್ಧಿಸುತ್ತೆ. ಧ್ಯಾನ ಕೋಟಿ ಮನೋಲಯ. ಯಾವಾಗ ಮನೋಲಯ ಆಗತ್ತೆ ಅಂತಂದ್ರೆ, ತದೇಕ ಚಿತ್ತದಿಂದ ಯಾವ್ದಾದ್ರೂ ಒಂದು ವಸ್ತುವಿನ ಬಗ್ಗೆ ನಾವು ಆ ಚಿಂತನೆ ನಡೆಸ್ತಾ ಇದ್ದಾಗ ನಮ್ಗೆ ಗೊತ್ತಿಲ್ದಿರಾನೆ ಮನಸ್ಸು ಅಂತಕ್ಕಂಥದ್ದು ನೆಲೆ ನಿಂತು ಬಿಡುತ್ತೆ. ಹಾಗಾಗಿ ಸಮಾಧಿ ಅಂತಕ್ಕಂಥದ್ದು ತುಂಬಾ ಈಸಿಯಾಗಿ ಪಡಿಬೋದು ಅಂತ ಹೇಳ್ಬಿಟ್ಟು ನಮ್ಮ ಪತಂಜಲಿಗಳು ನಮ್ಗೆ ಹೇಳ್ತಾರೆ. ಅದನ್ನ ಏನ್ ಹೇಳ್ತಾರೆ ಅಂದ್ರೆ, ಒಂದು ಸೂತ್ರದಲ್ಲಿ ಹೇಳ್ತಾರೆ, ಈಶ್ವರ ಪ್ರಣಿಧಾನಾತ್ವ ಅಂತ ಹೇಳ್ತಾರೆ. ಪ್ರಣಿಧಾನಾತ್ವ ಅಂದ್ರೆ ಪ್ರೀತಿಯಿಂದ ಅಂತ. ನೀವು ಈಶ್ವರನ ಮೇಲೆ ಅತಿ ಹೆಚ್ಚು ಪ್ರೀತಿ ಇಟ್ಟರೆ ನಿಮ್ಮ ಮನಸ್ಸು ಗೊತ್ತಿಲ್ದಿರಾನೆ ಅಲ್ಲಿ ನೆಲೆ ನಿಂತು ಬಿಡುತ್ತೆ ಅಂತ ಹೇಳ್ತಾರೆ. ಹಂಗಾಗಿ ಇವತ್ತು ನಾವು ಭಾರತ ಮಾತೆಗೆ ವಂದಿಸಿದೀವಿ. ನಮ್ಮ ಒಂದು ದೇಶ ವಿಶ್ವಗುರುವಾಗಿ ಬದಲಾಗಬೇಕು ಅಂತಂದ್ರೆ ನೋಡಿ, ಸ್ವಾಮಿ ವಿವೇಕಾನಂದರು ಹೇಳೋರು, ನಾವು ಯಾಕೆ ದಾಸ್ಯ ವೃತ್ತಿನಲ್ಲಿದ್ದೀವಿ, ಯಾಕೆ ನಾವು ದುಃಖನ ಅನುಭವಿಸ್ತಾ ಇದೀವಿ ಇವತ್ತು ಭಾರತದಲ್ಲಿ ಅಂತಂದ್ರೆ, ನಾವು ನಮ್ಮತನನ್ನ ಮರ್ತು ಬಿಟ್ಟಿದ್ದೀವಿ, ನಮ್ಮ ಆಸ್ತಿ ಏನು ಅನ್ನೋದನ್ನ ಮರ್ತು ಬಿಟ್ಟಿದ್ದೀವಿ. ಕೆಲವರು ಏನ್ ಮಾಡ್ತಾರೆ, ಕೆಲವರು ಭೋಗ ವಸ್ತುಗಳನ್ನ ಆಸ್ತಿಯಾಗಿ ತೋರಿಸ್ಕೊಂತಾರೆ, ಬಂಗಾರ ನಮ್ದು, ಪೆಟ್ರೋಲ್ ನಮ್ದು, ಹೀಗೆಲ್ಲ ಹೇಳ್ಕೊತಾರೆ. ಹಾಗಾದ್ರೆ ಭಾರತದ ಆಸ್ತಿ ಏನು ಅಂತಂದ್ರೆ, ನಮ್ಮ ಭಾರತದ ಆಸ್ತಿನೇ ಸನಾತನ ಧರ್ಮ. ನಮ್ಮ ಭಾರತದ ಆಸ್ತಿನೇ ಆ ಒಂದು ಏನು ಈ ಒಂದು ಉತ್ತಮ ಉತ್ತಮವಾಗಿರ್ತಕ್ಕಂಥ ವ್ಯಕ್ತಿತ್ವ. ನಮ್ಮ ಭಾರತದ ಆಸ್ತಿನೇ ಭಗವದ್ಗೀತೆ, ಉಪನಿಷತ್ತುಗಳು ಅಂತಕ್ಕಂಥ ಗ್ರಂಥಗಳು. ಇದರಲ್ಲಿ ಸನಾತನ ಧರ್ಮ ಮತ್ತು ಈ ಆಧ್ಯಾತ್ಮ ಜೀವನ ಅಂತಕ್ಕಂಥದ್ದು ತುಂಬಾ ಮೇಳೈಸಿ ಹೇಳಲಾಗಿದೆ. ಇದು ಯಾವ ದೇಶಕ್ಕೆ ಹೋದ್ರೂ ಕೂಡ ನಿಮಗೆ ಸಿಗೋದಿಲ್ಲ, ನಮ್ಮ ದೇಶದಲ್ಲಿ ಮಾತ್ರ ಸಿಗ್ತಕ್ಕಂಥದ್ದು. ನಮ್ದು ಪುಣ್ಯಭೂಮಿ. ಹಂಗಾಗಿ ನೋಡಿ, ದೇಶ ವಿದೇಶಗಳಿಂದ ಎಷ್ಟೋ ಜನ ಭಾರತಕ್ಕೆ ಹುಡುಕೊಂಡ್ ಬರ್ತಾರೆ, ದೇಶ ವಿದೇಶಗಳಿಂದ ಎಷ್ಟೋ ಜನ ಭಾರತದಲ್ಲಿ ಬಂದು ಇಲ್ಲಿ ಒಂದು ಮೆಂಬರ್ಶಿಪ್ ಅನ್ನು ತಗೊಂಡು ನೆಲೆ ನೆಲೆ ನಿಂತಿದ್ದಾರೆ, ಇಲ್ಲಿ ಆಧ್ಯಾತ್ಮ ಜೀವನನ ನಡೆಸ್ತಾ ಇದ್ದಾರೆ, ಆಧ್ಯಾತ್ಮ ಸಾಧನೆಗಳನ್ನ ಮಾಡ್ತಾ ಇದ್ದಾರೆ. ಹಂಗಾಗಿ ನಮ್ಗೆ ನೋಡಿ, ಒಬ್ಬ ರೈತನಿಗೆ ಕೂಡ ಒಬ್ಬ ವ್ಯಾಪಾರಿಗೆ ಕೂಡ ನಾವು ಆಧ್ಯಾತ್ಮ ಹೇಳ್ಕೊಡ್ಬೇಕಾದಿಲ್ಲ. ಭಾರತದಲ್ಲಿ ಹುಟ್ಟುತಃ ಆತ ತತ್ವಜ್ಞಾನಿ ಆಗಿರ್ತಾನೆ, ಹುಟ್ಟುತಃ ಆತ ಬ್ರಹ್ಮಜ್ಞಾನಿ ಆಗಿರ್ತಾನೆ. ನಮಗೆ ಗೊತ್ತಿರಲ್ಲ ಅಷ್ಟೇ. ಅಂದ್ರೆ ನಾವು ನೋಡಿ ಮಾತಾಡುವಾಗಲೇ ನಮ್ಮಲ್ಲಿ ವೈರಾಗ್ಯ ಅಂತಕ್ಕಂಥದ್ದು ಬರ್ತಾ ಇರುತ್ತೆ, ತತ್ವ ಬೋಧನೆಗಳು ಅಂತಕ್ಕಂಥದ್ದು ಬರ್ತಾ ಇರುತ್ತೆ ಮಕ್ಕಳಿಗೆ ಏನನ್ನ ಹೇಳ್ಬೇಕಾಗಿದ್ರೆ. ಆಮೇಲೆ ನಾವು ವಿನಾಕಾರಣ ಯಾವುದನ್ನೇ ಕೂಡ ತಲೆಗೆ ಹಚ್ಕೊಳಕ್ ಹೋಗೋದಿಲ್ಲ.
ಇವೆಲ್ಲ ಕೆಲವು ಗುಣಗಳು ನಮ್ಗೆ ಪರಂಪರಾಗತವಾಗಿ ಹಾಗೇನೆ ಬೆಳೆದು ಬಂದ್ಬಿಟ್ಟಿದೆ. ಆ, ಇವಾಗ ನೋಡಿ, ಪ್ರಕೃತಿನ ನಾವು ಮಾತೆ ಅಂತ ಕರಿತೀವಿ, ಪ್ರಕೃತಿನ ನಾವು ಆರಾಧನೆ ಮಾಡ್ತೀವಿ. ಒಂದು ಆಟಮನ್ನ ತಗೊಂಡ್ರೆ, ಅಂದ್ರೆ ಒಂದು ಅಣುನ ತಗೊಂಡ್ರೆ ಅದರಲ್ಲಿ ಚೈತನ್ಯ ಇದೆ ಅಂತಕ್ಕಂಥದ್ದು ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಏನು ಪ್ರೋಟಾನ್ಸ್ ಇರುತ್ತೆ, ನ್ಯೂಟ್ರಾನ್ಸ್ ಇರುತ್ತೆ, ಎಲೆಕ್ಟ್ರಾನ್ಸ್ ಇರುತ್ತೆ, ಒಂದು ನ್ಯೂಕ್ಲಿಯಸ್ ಅಂತ ಇರುತ್ತೆ ಅಂತ. ಇನ್ನು ಮುಂದೆ ಹೋಗಿ ಕ್ವಾಂಟಮ್ ಫಿಸಿಕ್ಸ್ ಅಂತಿದೆ. ಆ ಕ್ವಾಂಟಮ್ ಫಿಸಿಕ್ಸ್ ನಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಕ್ವಾರ್ಕ್ ಅಂತ ಇರುತ್ತೆ ಅಂತ ಹೇಳ್ತಾರೆ. ಈ ಕ್ವಾಂಟಮ್ ಫಿಸಿಕ್ಸ್ ಬಂದ್ಬಿಟ್ರೆ ತತ್ವಜ್ಞಾನ ಕ್ವಾಂಟಮ್ ಫಿಸಿಕ್ಸ್ ಎರಡು ಒಂದೇ ಆಗ್ಬಿಡುತ್ತೆ. ಅಂದ್ರೆ ವಿಜ್ಞಾನ ತತ್ವಜ್ಞಾನ ಮೇಳೈಸ್ಬಿಡುತ್ತೆ, ಅಂದ್ರೆ ಸೇರ್ಬಿಡುತ್ತೆ. ಇವ್ರು ಏನ್ ಹೇಳ್ತಾರೆ ಅವ್ರು ಅದನ್ನೇ ಹೇಳ್ತಾರೆ. ಹಂಗಾಗಿ ಈ ಅಣು, ಪರಮಾಣು, ಈ ಕ್ವಾಂಟಮ್ ಫಿಸಿಕ್ಸು ಇವೆಲ್ಲ ಏನಾಗ್ತದೆ ಅಂತಂದ್ರೆ, ಇವತ್ತು ನೋಡಿ, ಆ ವಿಜ್ಞಾನಿಗಳೆಲ್ಲ ಕೂಡ ಆ ಕ್ವಾಂಟಮ್ ಫಿಸಿಕ್ಸ್ ಅಧ್ಯಯನ ಮಾಡ್ತಕ್ಕಂಥವರೆಲ್ಲ ಕೂಡ ಭಾರತದ ಕಡೆ ಮುಖ ಮಾಡ್ತಾ ಇದ್ದಾರೆ, ತತ್ವಜ್ಞಾನದ ಕಡೆ ಮುಖ ಮಾಡ್ತಾ ಇದ್ದಾರೆ. ಅಂದ್ರೆ ಇದೊಂದು ದೊಡ್ಡ ವಿಜ್ಞಾನ. ಬ್ರಹ್ಮಸತ್ಯಂ ಜಗನ್ಮಿಥ್ಯಾ ಅಂತ ಹೇಳ್ಬಿಟ್ಟು ಶಂಕರಾಚಾರ್ಯರು ಹೇಳಿರೋದನ್ನ ಕ್ವಾಂಟಮ್ ಫಿಸಿಕ್ಸ್ ಅದನ್ನೇ ಹೇಳ್ತಾ ಇದೆ. ನೀವ್ ಏನ್ ಪ್ರಪಂಚ ಅಂತ ತಿಳಿತಾ ಇದೀರಾ ಅದು ಪ್ರಪಂಚ ಅಲ್ಲ. ನೋಡಿ, E is equal to M C square ಅಂತ ಹೇಳ್ತಾರೆ. ಅಂದ್ರೆ ಮ್ಯಾಟರ್ ಬಿಕಮ್ಸ್ ಎನರ್ಜಿ, ಎನರ್ಜಿ ಮತ್ತೆ ಮ್ಯಾಟರ್ ಆಗಿ ಕನ್ವರ್ಟ್ ಆಗುತ್ತೆ. ಅಂದ್ರೆ ಎನರ್ಜಿ ಮ್ಯಾಟರ್ ಆಗಿದೆ, ಮ್ಯಾಟರ್ ಮತ್ತೆ ಎನರ್ಜಿ ಆಗಿ ಕನ್ವರ್ಟ್ ಆಗುತ್ತೆ. ಇದೇ ನಮ್ಮ ತತ್ವಜ್ಞಾನವನ್ನು ಹೇಳ್ತಾ ಇರ್ತಕ್ಕಂಥದ್ದು. ನಾ ಸತೋ ವಿದ್ಯತೆ ಭಾವೋ ನಾ ಭಾವೋ ವಿದ್ಯತೆ ಸತಃ ಅಂತ ಹೇಳ್ಬಿಟ್ಟು ಭಗವದ್ಗೀತೆ ಹೇಳುತ್ತೆ. ಹಂಗಾಗಿ ಎಂತ ಅದ್ಭುತವಾಗಿರ್ತಕ್ಕಂಥ ಒಂದು ಜ್ಞಾನವನ್ನ ನಮ್ಮ ದೇಶ ಹೊಂದಿದೆ. ನಾವು ಎಷ್ಟು ಅದೃಷ್ಟವಂತರು, ಈ ದೇಶದಲ್ಲಿ ಹುಟ್ಟಿದೀವಿ, ಈ ಒಂದು ಪರಂಪರೆಯಲ್ಲಿ ನಾವು ಬೆಳಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಮಾ ಮೂರ್ಖತ್ವ ಮಾ ಕುದೇಶೇಶು ಜನ್ಮ ಅಂತ ಕೇಳ್ತಾರೆ. ಕುದೇ ಯಾರು ಕುಲಶೇಖರ ಆಳ್ವಾರರು. ಮಾ ಮೂರ್ಖತ್ವಂ, ಅಪ್ಪ ನನಗೆ ಮೂರ್ಖತ್ವವನ್ನು ಕೊಡಬೇಡ. ಮಾ ಕುದೇಶೇಶು ಜನ್ಮ, ಕೆಟ್ಟ ಸ್ಥಾನದಲ್ಲಿ ಅಥವಾ ಕೆಟ್ಟ ದೇಶದಲ್ಲಿ ನನ್ನನ್ನು ಹುಟ್ಟಿಸ್ಬೇಡ ಅಂತ ಹೇಳ್ಬಿಟ್ಟು ಅಂತ. ಭಗವಂತ ನಮ್ಗೆ ಎಂತ ಒಳ್ಳೆ ಅವಕಾಶನ ಕೊಟ್ಟಿದ್ದಾನೆ, ಎಂತ ಒಳ್ಳೆ ದೇಶದಲ್ಲಿ, ಎಂತ ಒಳ್ಳೆ ಪರಂಪರೆಯಲ್ಲಿ ನಮ್ಮ ಒಂದು ಜನ್ಮನ ಕೊಟ್ಟು ಸಾರ್ಥಕ್ಯ ಪಡಿಸ್ಕೊಂತಕ್ಕಂತ ಒಂದು ಒಂದು ಸ್ಥಾನನ ಅಥವಾ ಒಂದು ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾನೆ. ಹಂಗಾಗಿ ನಾವೆಲ್ಲ ಕೂಡ ಅದೃಷ್ಟವಂತರು, ನಾವೆಲ್ಲ ಕೂಡ ಪುಣ್ಯಜೀವಿಗಳು ಅಂತಾನೆ ಹೇಳ್ಬೋದು. ಏನು ನಾವೆಲ್ಲ ಕೂಡ ಭಗವದ್ ಅಂಶ ಅಂತ ಹೇಳ್ತಾರೆ. ಆ ಭಗವದ್ಗೀತೆನಲ್ಲೂ ಹೇಳ್ತಾರೆ, ನಾವೆಲ್ಲ ಎಲ್ಲ ಎಲ್ಲ ಜೀವರು ಕೂಡ ಭಗವದ್ ಅಂಶ ಅಂತ ಹೇಳ್ಬಿಟ್ಟು ಅಂತ. ಹಂಗಾಗಿ ನಾವೆಲ್ಲ ಭಗವದ್ ಅಂಶ ಅಂತ ತಿಳಿದು ಈ ಒಂದು ಯೋಗನ ನಾವು ಆ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಗುರುಗಳಿಗೆ ನಮ್ಮ ಒಂದು ಗೌರವವನ್ನ ಸಲ್ಲಿಸ್ತಾ, ಈ ಪರಂಪರೆಯನ್ನ ಗೌರವಿಸ್ತಾ ಮತ್ತು ನಾಲ್ಕು ಜನಕ್ಕೆ ಈ ಒಂದು ವಿಷಯನ್ನ, ಈ ಒಂದು ಉನ್ನತವಾಗಿರ್ತಕ್ಕಂಥ ಒಂದು ಭಾವನೆಗಳನ್ನ ಹಂಚುತ್ತಾ ನಮ್ಮ ಜೀವನವನ್ನ ಸಾಗಿಸ್ಕೊಂಡ್ರೆ ನಮ್ಮ ಜೀವನ ಸಾರ್ಥಕ ಆಗತ್ತೆ ಅಂತ ಹೇಳ್ತಾ, ಈ ಒಂದು ಗುರುಪೌರ್ಣಮಿಯ ದಿವಸ ಈ ಒಂದು ಅವಕಾಶನ ನನಗೆ ಕಲ್ ಕಲ್ಪಿಸ್ಕೊಟ್ಟಿರ್ತಕ್ಕಂಥ ಮುದ್ದರಾಮಯ್ಯ ಅಣ್ಣನವ್ರಿಗೆ ಮತ್ತು ನಮ್ಮ ನಾರಾಯಣ ಸ್ವಾಮಿ ಅಣ್ಣನವ್ರಿಗೆ ನನ್ನ ಕೃತಜ್ಞತೆಯನ್ನ ಸಲ್ಲಿಸ್ತಾ, ಮತ್ತು ಇಲ್ಲಿ ಸೇರಿರ್ತಕ್ಕಂಥ ನೀವೆಲ್ಲ ಕೂಡ ಇಷ್ಟೊತ್ತು ನನ್ನ ಮಾತನ್ನ ಸಹನೆಯಿಂದ ಆಲಿಸಿರ್ತಕ್ಕಂಥ ತಮಗೆಲ್ಲ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಈ ಎರಡು ಮಾತನ್ನ.
ಹರಿಯೋ. ನಾನವರು ಗುರುಪೂರ್ಣಿಮೆ ವಿಶೇಷದ ಬಗ್ಗೆ ಜೊತೆಗೆ ಪತಂಜಲಿ ಗುರುಗಳ ಬಗ್ಗೆ ಸವಿಸ್ತಾರವಾಗಿ ಭಕ್ತಿ ಪ್ರಧಾನವಾಗಿ ತಿಳಿಸ್ಕೊಟ್ಟಿರ್ತಾರೆ. ಅಣ್ಣನವರಿಗೆ ಸಮಿತಿ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ವಂದನೆಗಳನ್ನು ಅರ್ಪಿಸ್ತಾ ಇದ್ದಾರೆ.
ನಮ್ಮ ಸ್ನೇಹಿತರು ಕ್ಲಾಸ್ಮೇಟ್ ಅವರು. ಜೊತೆಗೆ.
ತುಂಬ ಆತ್ಮೀಯರು ಕೂಡ ಆಗಿದ್ದಾರೆ. ಅಣ್ಣನವರಿಗೆ ನಮಸ್ಕರಿಸುತ್ತಾ, ಅದೇ ರೀತಿ ನಮ್ಮ ಸಮಿತಿಯ ಹಿರಿಯರಿಗೆಲ್ಲರಿಗೂ ಕೂಡ ನಮಸ್ಕರಿಸುತ್ತಾ, ಭಾರತಾಂಬೆಯ ಪಾದಪದ್ಮಗಳಿಗೆ ನಮಸ್ಕರಿಸುತ್ತಾ, ಸಮಿತಿಯ ಆಚಾರ್ಯರಾಗಿರ್ತಕ್ಕಂತಹ ಎನ್ ರಾಮಸ್ವಾಮಿ ಅಣ್ಣನವರ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಗಳಂತ ಹೇಳ್ಬಿಟ್ಟು ಒಂದು ಐದು ನಿಮಿಷ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನಾನು ಯಾವತ್ತೂ ಕೂಡ ಸ್ಟೇಜಲ್ಲಿ ಮಾತಾಡಿಲ್ಲ, ಇದೇ ಫಸ್ಟ್ ಟೈಮ್ ಅಂತ ಅನಿಸ್ತದೆ. ಯಾಕಂದರೆ ಅವಕಾಶಗಳು ಸಿಗ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ. ಇರಲಿ, ಆದರೂ ಒಂದು ಐದು ನಿಮಿಷ ಮಾತಾಡ್ಬಿಡ್ತೀನಿ. ಈಗ ಮೊದಲನೇದಾಗಿ ಗುರು ಅಂತಂದರೆ ಕತ್ತಲೆಯ ಅಜ್ಞಾನವನ್ನು ತನ್ನ ದಿವ್ಯ ಶಕ್ತಿಯ ಮೂಲಕ ಹೋಗಲಾಡಿಸಿ ಜ್ಞಾನ ಎಂಬ ಬೆಳಕನ್ನು ಕೊಡ್ತಕ್ಕಂತಹವರನ್ನು ನಾವು ಗುರುಗಳು ಅಂತ ಕರೀತೀವಿ. ಇಂಥವರನ್ನು ನೆನೆಸ್ತಕ್ಕಂತಹ ಒಂದು ದಿನವೇ ಇವತ್ತು ಗುರು ಪೌರ್ಣಿಮೆ ದಿನ ಅಂತ ನಾವು ಆಚರಣೆ ಮಾಡ್ತೀವಿ. ಹಾಗೆಯೇ ಅಣ್ಣವರು ಹೇಳ್ದಂಗೆ ಮಹಾಭಾರತವನ್ನು ಬರೆದಿರ್ತಕ್ಕಂತಹ, ವೇದಗಳನ್ನು ಬರೆದಿರ್ತಕ್ಕಂತಹ ವ್ಯಾಸರಾಯರ ಒಂದು ಹುಟ್ಟು ದಿನ ಕೂಡ ಇವತ್ತು. ಅದಕ್ಕೋಸ್ಕರವಾಗಿಯೇ ನಮಗೆ ಗುರುಗಳು ನೆನೆಸುವುದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಈ ಮಹಾನುಭಾವರು ವ್ಯಾಸ ಮಹಾ ಋಷಿಗಳು. ಇವರು ಒಂದು ಬೋಧನೆ ಹೇಗಿರ್ತಾ ಇತ್ತು ಅಂತಂದ್ರೆ, ಆಗಿನ ಕಾಲದಲ್ಲಿ ವೇದಗಳು ಅಂತಂದ್ರೆ ಅವೆಲ್ಲ ನಿಗೂಢವಾಗಿರ್ತಕ್ಕಂಥ ವೇದ ವೇದಗಳು. ಆ ವೇದಗಳನ್ನು ಸಾಮಾನ್ಯ ಜನರಿಗೂ ಕೂಡ ಅರ್ಥ ಆಗುವ ರೀತಿಯಲ್ಲೇ ಅದನ್ನು ಡಿವೈಡ್ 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 ಮಾಡಿ ಕೊನೆಯದಾಗಿ ನಾಲ್ಕು ಭಾಗ ಮಾಡಿರ್ತಾರೆ. ಅದೆಲ್ಲ ಗೊತ್ತು ನಮಗೆ, ಸಾಮವೇದ, ಋಗ್ವೇದ, ಯಜುರ್ವೇದ, ಅಥರ್ವವೇದ ಅಂತ. ಅಂತಹ ವೇದ, ಆ ವೇದಗಳನ್ನು ಕೂಡ ಅರ್ಥ ಮಾಡ್ಕೊಳಕ್ ನಮ್ಗೆ ಆಗ್ತಾ ಇಲ್ಲ. ಅಂತಹ ವೇದಗಳನ್ನು ಕೂಡ ತನ್ನ ಶಿಷ್ಯರಿಗೆ ಅತಿ ಸುಲಭವಾಗಿ ಅರ್ಥ ಮಾಡಿಸಿರ್ತಕ್ಕಂತಹ ಭಾರತದ ಪ್ರಥಮ ಗುರು ಅಂತಂದ್ರೆ ವ್ಯಾಸರಾಯರು. ಅವರ ಒಂದು ಹುಟ್ಟಿದ ದಿನವನ್ನೇ ನಾವು ಇವತ್ತೇನ್ ಮಾಡ್ತಾ ಇದ್ದೀವಿ, ಗುರುಪೌರ್ಣಿಮೆಯ ಆಗಿ ಆಚರಣೆ ಮಾಡ್ತಾ ಇದ್ದೀವಿ. ಅಷ್ಟೊಂದು ಪವಿತ್ರವಾಗಿರ್ತಕ್ಕಂತಹ ದಿನ ಈ ದಿನ. ಭಾರತಾಂಬೆಯ ನಮ್ಮ ಭಾರತ ದೇಶದ ಸನಾತನ ಕಾಲದಿಂದಲೂ ನಾಗರಿಕರ ಕಾಲದಿಂದಲೂ ಕೂಡ ಗುರು ಅಂತನ್ನುವ ಒಂದು ಪದಕ್ಕೆ ವಿಶೇಷವಾದಂತಹ ಒಂದು ಸ್ಥಾನ ಇದೆ. ಅದಕ್ಕೋಸ್ಕರವಾಗಿ ಈ ಒಂದು ಗುರು ಪೌರ್ಣಮಿಯ ದಿವಸ ಸಹಸ್ರಾರು ವರ್ಷಗಳಿಂದ ನಮ್ಮ ಭಾರತೀಯರು ನಮ್ಮ ಭಾರತೀಯರ ರೀತಿಯಲ್ಲಿ ನಮ್ಮ ಭಾರತೀಯರ ಶಿಕ್ಷಣವನ್ನು ಪ್ರಜೆಗಳಿಗೆ ಕೊಟ್ಟು ಅಂತ ಅಂತಹ ಗುರುಗಳನ್ನು ನೆನೆಸ್ತಕ್ಕಂತಹ ದಿನವೇ ಇವತ್ತು ಈ ಗುರು ಪೌರ್ಣಿಮೆಯ ದಿನ. ಅದಕ್ಕೋಸ್ಕರವಾಗಿ ಗುರು ಪೌರ್ಣಿಮೆ ಬಹಳ ಪವಿತ್ರವಾಗಿರ್ತಕ್ಕಂಥದ್ದು. ಇದು ಸಹಸ್ರಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು, ನಾವು ಜ್ಞಾಪಕ ಇಟ್ಕೊಂಡಿರ್ಬೇಕು. ಆದರೆ ಇವತ್ತು ನಾವು ಶಿಕ್ಷಕರ ದಿನಾಚರಣೆ ಅಂತ ಮಾಡ್ತೀವಿ. ಅದು ಎಲ್ಲಿಂದ ಬಂದಿರತಕ್ಕಂಥದ್ದು? ಸ್ವತಂತ್ರದ ನಂತರ ದಿನಗಳಲ್ಲಿ ಬಂದಿರತಕ್ಕಂಥದ್ದು. ಸ್ವತಂತ್ರದ ನಂತರ ಬಂದಿರತಕ್ಕಂಥ ಮೊದಲಿನಿಂದಲೂ ಕೂಡ ಗುರುಪೂಜೆ ಇದೆ. ಆದ್ರೆ ನಮ್ಗೆ ಯಾರಿಗೂ ಗೊತ್ತಿಲ್ಲ, ನಾವು ಯಾರು ಇದನ್ನು ಮಾಡ್ತಾ ಇರ್ಲಿಲ್ಲ. ಯಾರು ಎಲ್ಲಿ ಮಾಡ್ತಾ ಇದ್ರು? ಗುರುಕುಲಲ್ಲಿ ಮಾಡ್ತಾ ಇದ್ರು, ಆಶ್ರಮಗಳಲ್ಲಿ ಮಾಡ್ತಾ ಇದ್ರು. ಅಂತಹ ಒಳ್ಳೊಳ್ಳೆಯ ಸ್ವಾಮೀಜಿಗಳಿರ್ತಕ್ಕಂತಹ ಜಾಗಗಳಲ್ಲಿ ಮಾತ್ರ ಇದನ್ನು ನಡವಳಿಕೆ ಮಾಡ್ತಾ ಇದ್ರು. ಅಂದ್ರೆ ನಮ್ಮ ಸನಾತನ ಧರ್ಮ ಇರ್ತಕ್ಕಂಥದ್ದು ಎಲ್ಲಿ ಹೇಳಿ? ಈಗ ಗುರುಕುಲಗಳಲ್ಲಿ, ಆಶ್ರಮಗಳಲ್ಲಿ ಮಾತ್ರ ಇವತ್ತಿದೆ. ಅಂದ್ರೆ ಆಶ್ರಮ ಅಂತಂದ್ರೆ ವೃದ್ಧಾಶ್ರಮ, ಮಕ್ಕಳಾಶ್ರಮ ಅಲ್ಲ, ಸ್ವಾಮೀಜಿಗಳಿರ್ತಕ್ಕಂತಹ ಜಾಗದಲ್ಲಿ ಇವತ್ತು ಸನಾತನ ಧರ್ಮ ಅಲ್ಲಿಂದನೇ ಬೆಳೀತಾ ಇರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ನಮ್ಮ ಸಮಿತಿಯೂ ಕೂಡ ಅದೇ ರೀತಿಯಲ್ಲಿ ಕೂಡ ಇಂದಿನ ಒಂದು ಪದ್ಧತಿಯನ್ನು ನಾವು ಆಚರಣೆ ಮಾಡ್ಕೊಂಡು ಬರ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಭಾರತ ಮಾತೆಯನ್ನು ಪ್ರಮುಖವಾಗಿ ಇಟ್ಕೊಂಡು ಪೂಜೆಯನ್ನು ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ನಮ್ಮ ಸಮಿತಿಯಲ್ಲಿ ಶಿಕ್ಷಕರು ಅಂತ ನಾವು ಹೇಳ್ತೀವಿ. ಯಾಕೆಂತಂದ್ರೆ ಶಿಕ್ಷಕರಿಗೂ ಗುರುಗಳಿಗೂ ತುಂಬಾ ವ್ಯತ್ಯಾಸ ಇದೆ. ಇಲ್ಲಿ ಶಿಕ್ಷಕರಿಗೂ ಗುರುಗಳಿಗೂ ತುಂಬಾ ವ್ಯತ್ಯಾಸ ಇದೆ, ಅಜಗಜಾಂತರ ವ್ಯತ್ಯಾಸ. ನಾವೇನ್ ಅನ್ಕೊಳ್ತೇವೆ, ಶಿಕ್ಷಕರು ಅಂತಂದ್ರೆ ಗುರುಗಳು ಅಂತಂದ್ರೆ ಗುರುಗಳಿಗೂ ಅದು ಹೇಳಿದ್ನಲ್ಲ ತುಂಬಾ ವ್ಯತ್ಯಾಸ. ಗುರುಗಳು ಅಂತ ಅನ್ನತಕ್ಕಂಥವ್ರು ಒಂದಿಷ್ಟು ದಪ್ಪ ಬುಕ್ಕನ್ನು ಬೇಕಾದ್ರೆ ಒಂದು ಲೈನಲ್ಲಿ ಹೇಳ್ಬಿಡ್ತಾರೆ, ಆದ್ರೆ ಶಿಕ್ಷಕರು ಒಂದು ಲೈನಲ್ಲಿ ಹೇಳಕ್ಕಾಗಲ್ಲ. ಇದೇ ವ್ಯತ್ಯಾಸ. ಎಕ್ಸಾಂಪಲ್ ಹೇಳ್ತೀನಿ. ಇವಾಗ ಇವಾಗ ಮುನಿಗಳಾಗಿರ್ತಕ್ಕಂಥ ಪತಂಜಲಿ ಮಹರ್ಷಿಗಳು ಏನ್ ಮಾಡಿದ್ರು, ಎಂಟೈರ್ ಯೋಗವನ್ನೆಲ್ಲ ಸೇರ್ಕೊಂಡು ನೂರ ತೊಂಬತ್ತೈದು ಸೂತ್ರಗಳಲ್ಲಿ ಬರೆದಿದ್ದಾರೆ. ಒಂದೊಂದು ಸೂತ್ರ ಬಂದು ಇಷ್ಟು ದಪ್ಪ ಇದೆ. ಒಂದೊಂದು ಸೂತ್ರ ಬಂದು ಒಂದು ತಿಂಗಳು ಬೇಕಾದ್ರೆ ಒಂದು ಸೂತ್ರದ ಬಗ್ಗೆ ಮಾತಾಡ್ಬೋದು, ಅಷ್ಟೊಂದು ಇದೆ. ಅದು ಗುರುಗಳು ಕೊಡ್ತಕ್ಕಂತಹ ಒಂದು ಶಿಕ್ಷಣ. ನಾವು ಕೊಡ್ತಕ್ಕಂಥ ಶಿಕ್ಷಣ ಎಕ್ಸಾಮ್ಗೆ ಏನ್ ಬೇಕು, ರಾಮ ಯಾರು ಅಂತ, ರಾಮ ದಶರಥ ಮಗ, ಇಷ್ಟೇ ನಾವು ಹೇಳ್ಕೊಂಡು, ಇದು ಶಿಕ್ಷಕರ ಒಂದು ಇದು. ಅದಕ್ಕೋಸ್ಕರವಾಗಿ ಹಿಂದಿನ ಕಾಲದಿಂದಲೂ ಬಂದಿದೆ ಆ ಒಂದು ಪದ್ಧತಿಯನ್ನು ಕೂಡ ನಮ್ಮ ಯೋಗ ಸಮಿತಿಯಲ್ಲೂ ಕೂಡ ನಾವು ಅಳವಡಿಸ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ನಮ್ಮಲ್ಲಿ ಬುಕ್ಸ್ ಯಾವುದೂ ಇಲ್ಲ, ಎಲ್ಲವೂ ಕೂಡ ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ ಬರ್ತಕ್ಕಂತಹ ಒಂದು ಸಿಸ್ಟಮ್ ಅಲ್ವಾ. ಈಗ ನೋಡಿ, ನಮ್ಮಲ್ಲಿ ಇಷ್ಟು ದಿನ ಮಾಡ್ತಾ ಇದ್ದೀವಿ ಪಾಠ, ಇಲ್ಲಿ ಕ್ಲಾಸ್ ಮಾಡ್ತಾ ಇದ್ದೀವಿ, ನಮ್ಗೆ ಏನೋ ಟೆಕ್ಸ್ಟ್ ಬುಕ್ಸ್ ಅಂತ ಅನ್ನೋದು ಇದೆಯಾ? ಇಲ್ಲ, ಅದು ಹಾಗೆ ಬರ್ತಾ ಇದೆ. ಡಿಬೇಟ್ ಅಂತ ಹೇಳ್ತೀವಲ್ಲ ನಾವು, ಒಂದು ವಿಚಾರ ಹತ್ತು ಜನಕ್ಕೆ ಕೊಟ್ಟಿದ್ದೀವಿ ಅಂತಂದ್ರೆ ಹತ್ತು ಜನ ಕೂಡ ಹತ್ತು ರೀತಿಯಲ್ಲಿ ಮಂಡನೆ ಮಾಡ್ತಾರೆ. ಆದ್ರೆ ಶಿಕ್ಷಕರು ಕೊಡ್ತಕ್ಕಂಥದ್ದು ಏನಪ್ಪಾ ಆಗುತ್ತೆ ಅಂತಂದ್ರೆ ಅಷ್ಟಕ್ಕೆ ಮಾತ್ರ ಬೌಂಡ್ರಿ ಇರ್ತದೆ, ಅದಕ್ಕೆ ಆ ಬೌಂಡ್ರಿನಲ್ಲಿ ಮಾತ್ರ ಅದಕ್ಕೆ ವ್ಯವಸ್ಥೆ ಮಾಡ್ತಾರೆ. ಎಕ್ಸಾಮ್ಗೆ ಏನ್ ಬೇಕೋ ಅದನ್ನು ಮಾಡ್ತಾರೆ. ಅದೇ ಗುರುಗಳಿಗೂ ಮತ್ತು ಶಿಕ್ಷಕರಿಗೂ ಇರ್ತಕ್ಕಂತಹ ವ್ಯತ್ಯಾಸ. ಅದಕ್ಕಾಗಿ ನಮ್ಮ ಸಮಿತಿಯ S P Y S S ಸಮಿತಿ ಏನಿದೆ, ಈ ಸಮಿತಿಯ ಬೆನ್ನೆಲುಬಾಗಿ ನಿಂತಿರ್ತಕ್ಕಂತಹ ರಾಮಸ್ವಾಮಿ ಅಣ್ಣನವರ ಕನಸು ಏನಾಗಿದೆ ಅಂತಂದ್ರೆ, ಇಡೀ ಭಾರತವನ್ನು ಮತ್ತು ಇಡೀ ಜಗತ್ತನ್ನು ಸದೃಢವಾಗಿರ್ತಕ್ಕಂತಹ ಜಗತ್ತನ್ನಾಗಿ ಮಾಡಬೇಕು ಅಂತ ಅವರು ಕನಸಾಗಿದೆ, ಅವರ ಕನಸಾಗಿದೆ. ಅದಕ್ಕೋಸ್ಕರವಾಗಿ ಅವರು ಅವರ ಕನಸನ್ನು ನಾವು ಈಡೇರಿಸಬೇಕಂದ್ರೆ ನಾವೇನ್ ಮಾಡ್ಬೇಕು? ಇಲ್ಲಿ ಕೊಡ್ತಕ್ಕಂಥ ಶಿಕ್ಷಣ ಹೇಗಿರ್ಬೇಕು ಅಂತನೂ ಬಹಳ ಮುಖ್ಯ. ಅದೇ ಹೇಳಿದ್ನಲ್ಲ, ಗುರುಗಳಿಗೂ ಶಿಕ್ಷಕರಿಗೂ ತುಂಬಾ ವ್ಯತ್ಯಾಸ ಇರ್ತದೆ. ಇಲ್ಲೇನಾಗುತ್ತೆ ಅಂತಂದ್ರೆ, ಇಲ್ಲಿ ಪಂಚಮುಖಿ ಶಿಕ್ಷಣ ಅಂತ ಅನ್ನೋದನ್ನು ಕೊಡ್ತಾ ಇದ್ದೀವಿ. ನೋಡಿ, ನಮ್ಗೆ ಮೂವತ್ತು ದಿನ ಆಯ್ತು ಕ್ಲಾಸ್ ಸ್ಟಾರ್ಟ್ ಆಗಿ, ಯಾರಿಗೂ ನಾವು ಪಂಚಮುಖಿ ಶಿಕ್ಷಣ ಕೊಡ್ತಾ ಇದ್ದೀವಿ ಅಂತ ಗೊತ್ತಾಗ್ತಾ ಇಲ್ಲ. ಆದ್ರೆ ಪ್ರತಿದಿನ ಕೂಡ ಪಂಚಮುಖಿ ಶಿಕ್ಷಣ ನಮ್ಮಲ್ಲಿ ನಡೀತಾ ಇದೆ. ಪ್ರತಿದಿನ ಪಂಚಮುಖಿ ಶಿಕ್ಷಣ ನಡೀತಾ ಇದೆ ನಮ್ಮಲ್ಲಿ, ಮಾನಸಿಕವಾಗಿ ನಡೀತಾ ಇದೆ. ಎಕ್ಸಾಂಪಲ್ ಹೇಳ್ತೀನಿ, ಒಂದು ಅಮೃತ ವಚನ ಅಂತ ಏನ್ ಹೇಳ್ತೀವಿ ನಾವು, ಸಾಕದನ್ನ ಅರ್ಥ ಮಾಡ್ಕೊಂಡ ಮಾನಸಿಕವಾಗಿ, ದೈಹಿಕವಾಗಿ ಅಭ್ಯಾಸ ಮಾಡ್ತೀವಿ, ಭಾವನಾತ್ಮಕವಾಗಿ ಅಕ್ಕ ಅಣ್ಣ ಅಂತೀವಿ, ಅವಿನಾಭಾವ ಸಂಬಂಧ, ಮತ್ತೆ ಸಾಮಾಜಿಕವಾಗಿ ಎಲ್ಲೆಲ್ಲಿಂದ ಬಂದಿರ್ತೀವೆಲ್ಲ ಸೇರ್ತೀವಿ, ಆಧ್ಯಾತ್ಮಿಕವಾಗಿ ಇಂತಹ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಹೌದಲ್ವಾ? ನಮ್ಗೆ ಗೊತ್ತಾಗೋದೇ ಇಲ್ಲ. ಆದ್ರೆ ಪಂಚಮುಖಿ ಶಿಕ್ಷಣವನ್ನು ನಮ್ಮ ಸಂಸ್ಥೆಯಲ್ಲಿ ನಾವು ಕೊಡ್ತಾ ಇದ್ದೀವಿ. ಇಂತಹ ಶಿಕ್ಷಣವನ್ನು ನಾವು ಕೊಡ್ತಾ ಬಂದಾಗ ಒಬ್ಬ ವ್ಯಕ್ತಿಯನ್ನು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯನ್ನಾಗಿ ಮಾರ್ಪಡಿಸ್ತಕ್ಕಂತಹ ಒಂದು ಪದ್ಧತಿ ಇದೆ ಅಂತಂದ್ರೆ ನಮ್ಮ S P Y S S ಅಂತ ನಾವು ಧೈರ್ಯವಾಗಿ ಹೇಳ್ಬೋದು. ಇಂತಹ ಒಂದು ಶಿಕ್ಷಣವನ್ನು ಯಾವಾಗ ನಾವು ಕೊಡ್ತೀವೋ, ಆ ಶಿಕ್ಷಣವನ್ನು ಪಡೆದಿರ್ತಕ್ಕಂತಹ ವ್ಯಕ್ತಿ ಏನಾಗಿರ್ತಾನೆ ಅಂತಂದ್ರೆ, ಅವ್ರ ಕುಟುಂಬ ಹೇಗಾಗುತ್ತೆ ಅಂತಂದ್ರೆ ಸದೃಢವಾಗಿರ್ತಕ್ಕಂತಹ ಒಂದು ಕುಟುಂಬ ಆಗುತ್ತೆ. ಅವರಲ್ಲಿ ಯಾವ ಭಯನೂ ಇರಲ್ಲ, ಯಾವ ಆಸೆನೂ ಇರಲ್ಲ, ಯಾವ ದುರ್ನಡತೆಗಳು ಇರಲ್ಲ, ಬೇರೆಯವ್ರಿಗೆ ಕೆಟ್ಟದ್ ಮಾಡಲ್ಲ, ಮೋಸ ಮಾಡಲ್ಲ, ಏನೂ ಇಲ್ಲ. ಪವಿತ್ರವಾಗಿರ್ತಕ್ಕಂತಹ ಒಂದು ಕುಟುಂಬ ಆಗುತ್ತೆ. ಅದನ್ನೇ ನಾವು ಸದೃಢವಾದಂತಹ ಕುಟುಂಬ ಅಂತ ಕರೀತಾರೆ. ಇಂತಹ ಕುಟುಂಬ ಒಂದು ಸ್ಟಾರ್ಟ್ ಆಗಿದೆ ಅಂತಂದ್ರೆ ಅದು ಆಟೋಮೆಟಿಕ್ ಆಗಿ ಒಂದು ಬಜಾರ್ ಆಗುತ್ತೆ. ನೋಡಿ, ಬಾಗೇ ನಾವೆಲ್ಲ ಬಾಗೇಪಲ್ಲಿಯವರೇ. ಬಾಗೇಪಲ್ಲಿನಲ್ಲಿ ಹತ್ತತ್ರ ಒಂದು ಆರ್ನೂರು ಜನ ಈ ಶಿಕ್ಷಣವನ್ನು ಪಡೆದಿರ್ತಕ್ಕಂಥವ್ರು. ಅಟ್ಲೀಸ್ಟ್ ಸ್ವಲ್ಪ ಆದ್ರೂ ಅವರಲ್ಲಿ ಚೇಂಜಸ್ ಆಗೇ ಆಗಿದೆ. ಈ ತರ ಇದ್ದಾಗ ಒಂದು ಬಜಾರು, ಒಂದು ಊರು, ಹೀಗೆ ಒಂದು ಕುಟುಂಬ ಸದೃಢವಾದಂತಹ ಕುಟುಂಬ ಆಗಿದೆ ಅಂತಂದ್ರೆ ಆ ಕುಟುಂಬದಿಂದ ಒಂದು ಸಮಾಜವನ್ನು ನಾವು ಸದೃಢವಾಗಿರ್ತಕ್ಕಂಥ ಒಂದು ಸಮಾಜ ನಿರ್ಮಾಣ ಆಗುತ್ತೆ. ಯಾವಾಗ ಸದೃಢವಾಗಿರ್ತಕ್ಕಂತಹ ಸಮಾಜ ಅಂತ ಅನ್ನೋದು ಒಂದು ನಿರ್ಮಾಣ ಆಗುತ್ತೋ.